ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗದಿರಿ, ಆರಾಮದಿರಿ ಅಂತ ತಿಳ್ಕೊಳ್ತಾ ಇವತ್ತು ನಾವು ಇತಿಹಾಸದಲ್ಲಿ ನಡೆದ ಒಂದು ಯುದ್ಧದಿಂದ ಒಂದು ಮಹಾನ್ ಸಾಮ್ರಾಜ್ಯದ ಅಂತ್ಯವಾಗುತ್ತದೆ. ಆ ಸಾಮ್ರಾಜ್ಯ ಯಾವುದು, ಅದರ ಅಂತ್ಯ ಹೇಗಾಯಿತು, ಅದಕ್ಕೆ ಪ್ರಮುಖ ಕಾರಣವೇನು ಎಂದು ನಾವು ತಿಳಿದುಕೊಳ್ಳೋಣ. ಸೊ ಆ ಯುದ್ಧ ಯಾವುದೆಂದರೆ ಅದುವೇ ತಾಳಿಕೋಟೆ ಯುದ್ಧ. ಇದರ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಈ ತಾಳಿಕೋಟೆ ಯುದ್ಧವನ್ನು ರಕ್ಕಸತಂಗಡಿ ಯುದ್ಧ ಎಂದು ಕೂಡ ಕರೆಯುತ್ತಾರೆ. ಈ ರಕ್ಕಸತಂಗಡಿ ಯುದ್ಧವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಅತ್ಯಂತ ನಿರ್ಣಾಯಕ ಘಟನೆಯಾಗಿದೆ. ಈ ಯುದ್ಧವು ಜನವರಿ ಇಪ್ಪತ್ತ್ಮೂರು ಸಾವಿರದ ಐದುನೂರ ಅರವತ್ತೈದರಂದು ವಿಜಯನಗರ ಸಾಮ್ರಾಜ್ಯ ಮತ್ತು ಡೆಕ್ಕನ್ ಸುಲ್ತಾನರ ಒಕ್ಕೂಟದ ನಡುವೆ ನಡೆಯುತ್ತದೆ. ಈ ಯುದ್ಧವು ಇಂದಿನ ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಕೃಷ್ಣಾ ನದಿಯ ದಡದಲ್ಲಿರುವ ರಕ್ಕಸಗಿ ಮತ್ತು ತಂಗಡಗಿ ಎಂಬ ಎರಡು ಗ್ರಾಮಗಳ ಬಳಿ ನಡೆಯುತ್ತದೆ. ಆದ್ದರಿಂದ ಇದನ್ನು ರಕ್ಕಸತಂಗಡಿ ಯುದ್ಧ ಎಂದು ಕರೆಯಲಾಗುತ್ತದೆ. ಈ ರಕ್ಕಸತಂಗಡಿ ಯುದ್ಧವನ್ನು ತಾಳಿಕೋಟೆ ಕದನ ಅಥವಾ ಬನ್ನಿಹಟ್ಟಿ ಕದನ ಎಂದು ಕೂಡ ಕರೆಯುತ್ತಾರೆ. ಯಾಕೆಂದರೆ ಈ ಯುದ್ಧವು ನಡೆದ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಹತ್ತಿರವಿದ್ದ ದೊಡ್ಡ ಪಟ್ಟಣವೆಂದರೆ ಅದುವೇ ತಾಳಿಕೋಟೆ ಎಂಬ ಗ್ರಾಮ. ಹಾಗಾಗಿ ಇದನ್ನು ಸುಲಭವಾಗಿ ಗುರುತಿಸಬಹುದು ಎಂಬ ಕಾರಣಕ್ಕಾಗಿ ಇದನ್ನು ತಾಳಿಕೋಟೆ ಕದನ ಎಂದು ಕರೆಯುತ್ತಾರೆ. ಹಾಗೆ ಈ ಯುದ್ಧದ ಅಂತಿಮ ಮತ್ತು ನಿರ್ಣಾಯಕ ಹಂತವು ಬನ್ನಿಹಟ್ಟಿ ಎಂಬ ಸ್ಥಳದ ಸಮೀಪ ನಡೆದಿದ್ದರಿಂದ ಕೆಲವು ಇತಿಹಾಸಕಾರರು ಇದನ್ನು ಬನ್ನಿಹಟ್ಟಿ ಕದನ ಎಂದು ಉಲ್ಲೇಖಿಸುತ್ತಾರೆ. ಈ ಯುದ್ಧದಲ್ಲಿ ಒಂದು ಕಡೆ ವಿಜಯನಗರ ಸಾಮ್ರಾಜ್ಯದ ಸೈನ್ಯವಿದ್ದರೆ ಇನ್ನೊಂದು ಕಡೆ ಡೆಕ್ಕನ್ ಸುಲ್ತಾನರಾದ ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ ಮತ್ತು ಬೀದರ್ ಸುಲ್ತಾನರ ಒಕ್ಕೂಟವಿತ್ತು. ಇಲ್ಲಿ ವಿಜಯನಗರದ ಸೈನ್ಯವನ್ನು ವೃದ್ಧ ಸೇನಾಪತಿ ಅಥವಾ ವಾಸ್ತವಿಕ ಆಡಳಿತಗಾರರಾಗಿದ್ದ ಅಳಿಯ ರಾಮರಾಯ ಮುನ್ನಡೆಸಿದರು. ಹಾಗೆ ಸುಲ್ತಾನರ ಒಕ್ಕೂಟದ ಸೈನ್ಯದ ನೇತೃತ್ವವನ್ನು ಹುಸೇನ್ ನಿಜಾಂ ಶಾ ಮತ್ತು ಅಲಿ ಆದಿಲ್ ಶಾ ವಹಿಸಿದ್ದರು. ಡೆಕ್ಕನ್ ಸುಲ್ತಾನರು ವಿಜಯನಗರದ ವಿರುದ್ಧ ಯುದ್ಧ ಹೂಡಿದಾಗ ಯುದ್ಧದ ಆರಂಭದಲ್ಲಿ ವಿಜಯನಗರದ ಸೇನೆ ಬಲವಾಗಿದ್ದರೂ ಯುದ್ಧದ ಮಧ್ಯದಲ್ಲಿ ವಿಜಯನಗರ ಸೇನೆಯಲ್ಲಿ ಉನ್ನತ ಹುದ್ದೆಯ ಅಧಿಕಾರಿಗಳಾದ ಗಿಲಾನಿ ಸಹೋದರರಾದ ನೂರ್ ಖಾನ್ ಗಿಲಾನಿ ಮತ್ತು ಬಿಜ್ಲಿ ಖಾನ್ ಗಿಲಾನಿಯ ನಂಬಿಕೆ ದ್ರೋಹದಿಂದ ಮತ್ತು ಸುಲ್ತಾನರ ಬಳಿಯಿದ್ದ ಸುಧಾರಿತ ಫಿರಂಗಿ ದಳಗಳಿಂದ ಡೆಕ್ಕನ್ ಸುಲ್ತಾನರು ವಿಜಯನಗರದ ಮೇಲೆ ವಿಜಯವನ್ನು ಸಾಧಿಸಿ ಅಳಿಯ ರಾಮರಾಯನನ್ನು ಸುಲ್ತಾನರು ಸೆರೆ ಹಿಡಿದು ಹತ್ಯೆಯನ್ನು ಮಾಡುತ್ತಾರೆ.
ನಂತರ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪಿಯನ್ನು ಸಂಪೂರ್ಣವಾಗಿ ಲೂಟಿ ಮಾಡಿ ನಾಶಪಡಿಸುತ್ತಾರೆ. ಇದು ದಕ್ಷಿಣ ಭಾರತದ ಕೊನೆಯ ಮಹಾನ್ ಹಿಂದೂ ಸಾಮ್ರಾಜ್ಯದ ಅವನತಿಗೆ ನಾಂದಿಯಾಗುತ್ತದೆ. ಒಟ್ಟಿನಲ್ಲಿ ತಾಳಿಕೋಟೆ ಕದನವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಮಹತ್ವದ ತಿರುವು ತಂದ ಯುದ್ಧವಾಗಿದೆ. ಇಲ್ಲಿಗೆ ನಾವು ತಾಳಿಕೋಟೆ ಯುದ್ಧದ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.